ನಂಗೀಗ ಹೊರಗಡೆ ಕುತ್ಕೊಂಡು ಅನ್ಸುತ್ತೆ, ಬೇಜಾನ್ ತಪ್ಪು ಮಾಡೋದು. ಇಲ್ಲ, ಕೇಳದೆ ಹೇಳ್ದೆ ಅಂದ್ರೆ ಕಷ್ಟ. ಬೇರೆ ಏನಾದ್ರು ಮಾತಾಡಿ ವಿಷಯನ, ಇಲ್ಲಾಂದ್ರೆ ನಾನು ಹಿಂಗಿತ್ತು ಹಿಂಗಿತ್ತು ಅಂತ ಹೇಳ್ಬಿಡ್ತೀನಿ, ನನ್ನ ಬಾಯಿ ಬರಲಿಲ್ಲ ಅದು. ಅಲ್ಲಿ ಕರೆಕ್ಟ್ ತಿಂದಿದ್ವಲ್ಲ.
ರೋಜಾ ಹೂವ. ಏನಿದು, ನಮ್ಮ ಮೇಲೆ ಅತಿಯಾದ ಆಸೆ ಬಂದ್ಬಿಡ್ತಾ ಏನು ಜನರಿಗೆ? ಅಥವಾ ಯಾಕೆ ಹೋಗಬೇಕು? ವನಿತಾ ಸಿಸ್ಟರ್ ಬನ್ನಿ ಬನ್ನಿ, thank you. ಹಾಂ, ಊಟ ಆಯಿತು, ನಿಮ್ಮದು? ಹಾಯ್ ಬ್ರದರ್, ಲೈಕ್ ಕೊಟ್ಟೆ, thank you. ಊಟ ಮಾಡಿಕೊಂಡೇ ಬಂದೆ, 10 ನಿಮಿಷ ಲೇಟ್ ಆಗೋಯ್ತು. ಮತ್ತೆ ನಾಳೆ ಲೈವ್ ಇರಲ್ಲ, ಒಂದು ದಿವಸ ಲೈವ್, ಒಂದು ದಿವಸ ಲೈವ್ ಇಲ್ಲ. ಊಟ ಆಗಿದೆ ಹೇಳಿದ್ನಲ್ಲ, ಊಟ ಮಾಡ್ಕೊ ಬಂದಿದ್ದೀನಿ. Thank you, thank you, thank you, thank you. 4 ಗಂಟೆ ಲೈವ್ ಮಾಡೋದಿಲ್ವಾ? ಇಲ್ಲ ಇಲ್ಲ, ಲೈವಿನ ಅಗತ್ಯ, ಬಾಯಿ ಮುಚ್ಕೊಂಡು ಇರಬೇಕು. ಹೋಗಲು ಇದು ಏನಿದು ಚಾನಲ್ ಹೆಸರು ಈ ಥರ ಇದೆ, ನಾವು ಹೇಗೆ ಹೇಳಬೇಕು ಇದನ್ನು? ಹಾಂ, ಸಪೋರ್ಟಾ? ಬಾಯಿ ಮುಚ್ಕೊಂಡಿರಬೇಕು ಹೋಗಲ್ಲೋ, ಇದೇನಿದು? ಹೇಗೆ ಹೇಳೋದು ಈ ಚಾನಲ್ ಹೆಸರನ್ನು ನಾವು? ಯಾವಾಗ ಬಂದಿದ್ದು? 10 ಸಬ್ಸ್ಕ್ರೈಬ್ ಒಂದು ತಿಂಗಳ ಹಿಂದೆ.
Supriya sister, thank you. ನಿನ್ನೆ ನಿಮ್ಮ ಗೂಗಲ್ ಪಿನ್ ಓಪನ್ ಮಾಡುವಂಥ ವಿಡಿಯೋ ನೋಡಿದೆ ನಾನು, ಬಹಳ ಖುಷಿಯಾಯಿತು. Thank you. Hi ತಮ್ಮ, ಬನ್ನಿ ಬನ್ನಿ, ಹೇಗಿದ್ದೀರಿ? ಕ್ರಿಯೇಟಿವ್ ಶರಣಕೊಪ್ಪ ಸ್ವಾಮಿಯೇ ಶರಣಮಯ್ಯಪ್ಪ, ಧನ್ಯವಾದಗಳು. 4 ಗಂಟೆಯ ಲೈವನ್ನು ಬಂದ್ ಮಾಡಿದ್ದೀನಿ. 10 ಗಂಟೆಯ ಲೈವು ಒಂದೇ ಮಾಡೋದು, ಅದು ಕೂಡ 2 ದಿನಕ್ಕೆ ಒಂದು ಬಾರಿ. ಒಂದು ಲೆಕ್ಕದಲ್ಲಿ ಮಾನಿಟೈಸ್ ಹತ್ತತ್ರಕ್ಕೆ ಬಂದ ಮೇಲೆ ಲೈವಿನ ಅಗತ್ಯ ಇರೋದಿಲ್ಲ. ಇಂಪಾರ್ಟೆಂಟ್ ಲೈವ್ ಇದ್ದರೆ ಮಾಡೋದು, ಮಾಡೋದೇ ಇಲ್ಲ ಅಂತ ಹೇಳೋದಿಲ್ಲ. ಮುಂದಿನ ವಾತಾವರಣ ನನಗೇನಂತ ಗೊತ್ತಿಲ್ಲ. ಆದರೆ ಈಗ ಒಂದು ಸ್ವಲ್ಪ ಮಾನಿಟೈಸಿಗೆ ಹಾಕಬೇಕು ನಾನು. ಗುರುವಾರ ಹಾಕ್ತೀನಿ. ಅಲ್ಲಿಯವರೆಗೂ ಒಂದು ದಿವಸ ಬಿಟ್ಟು ಒಂದು ದಿವಸ 4 ಗಂಟೆಯ ಲೈವನ್ನು ಮಾಡೋದಿಲ್ಲ. ಅಥವಾ 4 ಗಂಟೆದು ಮಾಡಿದ್ರೆ 10 ಗಂಟೆದು ಮಾಡೋದಿಲ್ಲ. ಯಾವುದಕ್ಕೆ ಅಂತ ಒಂದು ಡೇಟ್ ಫಿಕ್ಸ್ ಮಾಡ್ಕೊಳ್ತೀನಿ, 4ದ್ದನ್ನು ಮಾಡಬೇಕು, 10 ಗಂಟೆದನ್ನು ಮಾಡಬೇಕು ಅಂತೂ. Thank you brother, ಧನ್ಯವಾದ ಸುಪ್ರಿಯಾ ಸಿಸ್ಟರ್. ಹಾಗೇನೆ ಕರಿಬೇಕು ರೀ, ಆಗ ಬಾಯಿ ಮುಚ್ಕೊಂಡು ಇರಬೇಕು, ಹೋಗಲ್ಲೋ ಅಂತಲೇ ಕರಿಬೇಕಾ ನಾನು? ಭಾಳ ಕಷ್ಟ ಆಗುತ್ತಲ್ಲ ಇದನ್ನು ಹೇಳೋದು ನನಗೆ. ಓಕೆ, ಹಾಯ್ ಅನಿತಾ ಅಂತ ಬಂದರು ನಮ್ಮ ಕ್ರಿಯೇಟಿವ್. ಹಾಗಾಗಿ ಯಾವ 4 ಗಂಟೆ ಲೈವನ್ನು ನಾನೇನಾದರೂ ಫಿಕ್ಸ್ ಮಾಡಿಕೊಂಡ್ರೆ 10 ಗಂಟೆದನ್ನ ಮಾಡೋದಿಲ್ಲ, 10 ಗಂಟೆದನ್ನ ಮಾಡಿದ್ರೆ 4 ಗಂಟೆದು ಮಾಡೋದಿಲ್ಲ. ಒಂದು ಫಿಕ್ಸ್ ಮಾಡ್ಕೋತೀನಿ. ಮಾನಿಟೈಸ್ ಆಗಿ ಬರಲಿ, ಅದರೊಳಗೇ ಯಾವುದಾದ್ರೂ ಒಂದು ಟೈಮನ್ನು ಫಿಕ್ಸ್ ಮಾಡಿಕೊಂಡು ಆ ಟೈಮನ್ನು ಲೈವ್ ಮಾಡ್ತೀನಿ ಮತ್ತು ಒಳ್ಳೆಯ ವೀಡಿಯೋಗಳನ್ನು ಹಾಕಲಿಕ್ಕೆ ಶುರು ಮಾಡ್ತೀನಿ. ಕ್ರಿಯೇಟಿವ್ ಒಳ್ಳೆಯ ಬದುಕು ಅಂತಿದ್ದಾರೆ. ಹಾಗೆಯೇ ಟುಗೆದರ್ ಲೈವ್ ಮಾತ್ರ ಶನಿವಾರ ಸಂಜೆ 6 ಗಂಟೆಗೆ ವಿಶೇಷ ಲೈವ್ ಇರುತ್ತಲ್ಲ, ಅದು ಎನಿ ಟೈಮ್ ಇರುತ್ತೆ. Thank you Anita sister, thank you. ಒಳ್ಳೆಯ ಮಾತು, ಶುಭಾಶಯಗಳು ಬ್ರದರ್, ಧನ್ಯವಾದ ಧನ್ಯವಾದ, thank you. Vanitha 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 ಅಂತಿದ್ದಾರೆ.
ಜಮೀನ್ ಪಡೆ ಸಕಲ್
Thank you. Chocolate
table ಸುತ್ತ ಪ್ರದೇಶ घातला.
chocolate.
Table round ಪ್ರದೇಶ घातला म्हणले.
ಕಣ್ಣು ಅರಿಯದ್ದನ್ನು ಕರುಳು ಅರಿಯಿತು. ಬ್ರದರ್, ನಾನು ಒಂದು ವಿಡಿಯೋ ಎಡಿಟ್ ಮಾಡಿ ಅಪ್ಲೋಡ್ ಮಾಡಿದ್ದೇನೆ, ಬಟ್ ನಾಳೆಗೆ ಅನ್ಶೇಡ್ನಲ್ಲಿ ಎಡಿಟ್ ಆದರೆ ಡಾಲರ್ ಕಲ್ಲರ್ ಇದೆ. ಆರ್ ಒರಿ ಒಂದು ನಿಮಿಷ ಬ್ರದರ್, ನಾನು ಒಂದು ವಿಡಿಯೋ ಎಡಿಟ್ ಮಾಡಿ ಅಪ್ಲೋಡ್ ಮಾಡಿದೆ, ಬಟ್ ನಾಳೆಗೆ ಅನ್ಶೀಲ್ಡ್ ಎಂಟಿದ್ ಆದರೆ ಡಾಲರ್ ಸಿಗ್ನಲ್ ಕಲ್ಲರ್ಗೆ ಇದೆ, ಲಿಮಿಟ್ ಅಂತ ಇದೆ. ಅರ್ಥ ಆಗ್ತಿಲ್ಲ ಮೆಸೇಜು ನನಗೆ. ಸ್ವಲ್ಪ ಅದು ಇಂಗ್ಲೀಷ್ನಲ್ಲಿ ಇರೋದಕ್ಕೆ ಸ್ವಲ್ಪ ಕಷ್ಟ ಆಗ್ತಿದೆ ಅದನ್ನ ಅರ್ಥ ಮಾಡ್ಕೊಳ್ಳೋಕ್ಕೆ. ಕನ್ನಡದಲ್ಲಿ ಇದ್ದಿದ್ದರೆ ಏನೋ ಒಂದು ನಾನು ಹೇಳ್ತಿದ್ದೆ. ಕೊನೆಯಲ್ಲಿ ನನಗೆ ಸ್ವಲ್ಪ ಸಮಸ್ಯೆ ಆಗ್ತಿದೆ ಸಿಸ್ಟರ್. ಅದು ಡಾಲರ್ ಲೆಕ್ಕದಲ್ಲಿ symbol, dollar symbol orange colour ಇದೆ, ಲಿಮಿಟ್ ಅಂತ ಇದೆ. ಅದರ ಬಗ್ಗೆ ಅಷ್ಟು ಐಡಿಯಾ ಇಲ್ಲಲ್ಲ ಸಿಸ್ಟರ್ ನನಗೆ.
ಏನು ಹೇಳಬೇಕು ಇದಕ್ಕೆ ಗೊತ್ತಿಲ್ಲ ನನಗೆ. ಗೊತ್ತಿದ್ದರೆ ಯಾರಾದರೂ ಇದ್ದರೆ ನನ್ನ ಲೈವಲ್ಲಿ ಹೇಳ್ಬೋದಾಗಿತ್ತು. ಇದರ ಬಗ್ಗೆ ಐಡಿಯಾ ಇಲ್ಲ ನನಗೆ. ಐಡಿಯಾ ಇಲ್ದೇ ಅದಕ್ಕೆ ಉತ್ತರ ಕೊಟ್ಟು ಮತ್ತೇನಾದರೂ ಆಗಬಾರ್ದು. ಹಾಗಾಗಿ ನಿಮ್ಮದು ಹಾಲಿ ಈಗ ಮೌನವಾಗಿರುವಂಥ ಚಾನಲ್ಲು, ಅದಕ್ಕೆ ಇಲ್ಲಿ ನನ್ನ ಗುರುಗಳು ಏನಾದರೂ ಬರ್ತಾರಾ ನೋಡೋಣ, ವೇಟ್ ಮಾಡಿ ಅವ್ರ ಹತ್ರ ಅದಕ್ಕೆ ಉತ್ತರವನ್ನು ಕೇಳೋಣ. ಹಾಳಾಗಿ ದುಡಿ ಅರಸನಾಗಿ ಅವನು ಹೈ ಜೈ ಹನುಮಾನ್ ಅಂತ ಬಂದರು. ಊಟ ಆಯಿತಾ ಕ್ರಿಯೇಟಿವ್ ಅಂತ ಕೇಳ್ತಾ ಇದ್ದಾರೆ. ಬಾಯಿ ಮುಚ್ಕೊಂಡು ಹೋಗು ಇರಬೇಕು ಹೋಗಲು ಅಂದರೆ ಇದು ಯಾರಾಗಿರ್ಬೋದು ಸಪೋರ್ಟ್ ಐಡಿ ನನಗೆ ಗೊತ್ತಿಲ್ಲ. ಜೈ ಶ್ರೀರಾಮ್ ಅಂತಿದ್ದಾರೆ. ಉಪಕಾರಿ ಅಂದ ಆಹಾ, ಶ್ರೀ ಜೈ ಶ್ರೀ ಕಿಚನ್, ಬನ್ನಿ ಬನ್ನಿ, ಹೇಗಿದ್ದೀರಿ ಜೈ ಶ್ರೀ ಕಿಚನ್? ನಿಮಗೆ ಏನೋ ಒಂದು ಕೇಳಬೇಕು. ನೀವು ಕೈನ್ ಮಾಸ್ಟರನ್ನು ಯೂಸ್ ಮಾಡ್ತಾ ಇದ್ದೀರಿ, ಅದು ಲೋಗೋ ರಿಮೂವ್ ಆಗೋದಿಲ್ಲ ಅಲ್ವಾ? ನಿಮಗೆ ನನ್ನ ಹತ್ರ ಒಂದು ಕೈನ್ ಮಾಸ್ಟರ್ ಆ್ಯಪ್ ಇದೆ, ಅದನ್ನು ಸೆಂಡ್ ಮಾಡ್ತಿದ್ದೆ. ಅದರಲ್ಲಿ ನಿಮಗೆ ಲೋಗೋ ಬರೋಲ್ಲ, ಆದರೆ ನಿಮಗೆ ಕಳಿಸೋದು ಹೇಗೆ ಅಂತ ನನಗೆ ಗೊತ್ತಿಲ್ಲ. ನನ್ನ ಹತ್ರ ನಿಮ್ಮ ನಂಬರ್ ಇಲ್ಲ, ಒಂದು ನಿಮ್ಮದು ಜಿಮೇಲ್ ಐಡಿನೂ ಇಲ್ಲ, ಏನೂ ಇಲ್ಲ, ಹೇಗೆ ಕಳಿಸೋದು ಗೊತ್ತಿಲ್ಲ. ಇದ್ದರೆ ನಿಮಗೆ ಕಳಿಸ್ತಿದ್ದೆ, ಯಾಕಂದರೆ ಅದರಲ್ಲಿ ನಾನು ಕೊಟ್ಟಂಥ ಕೈನ್ ಮಾಸ್ಟರ್ನಲ್ಲಿ ನಿಮಗೆ ಲೋಗೋ ಕಾಣೋದಿಲ್ಲ. ಒಳ್ಳೆಯ ಕೆಲಸ ಆಗ್ತಿತ್ತು ನಿಮಗೆ. ಕೈ ಕೆಸರಾದರೆ ಬಾಯಿ ಮೊಸರು ಅಂತಿದ್ದಾರೆ, ಲೈಕ್ ಕೊಟ್ಟೆ ಅಂದರೆ ಊಟ ಆಯಿತಾ? ಹಾಂ, ಊಟ ಆಗಿದೆ. ನಿಮ್ಮದು? Super support, thank you, good nice ಅಂತಿದ್ದಾರೆ. ಬಾಯಿ ಮುಚ್ಕೊಂಡು ಹೋಗು, ಬಾಯಿ ಮುಚ್ಕೊಂಡು ಇರಬೇಕು ಹೋಗಲು. ಶ್ರೀ ಜಯ ಹಾಯ್, ಊಟ ಆಗಿಲ್ಲ ವನಿತಾ ಸಿಸ್ಟರ್ ಆಯಿತು ಅಂತ. ಅದು ನನ್ನ ಫ್ಯಾಮಿಲಿ ಮೆಂಬರ್ದು ಆಕ್ಸಿಡೆಂಟ್ ವಿಡಿಯೋ. ಹಾಂ, ಆಕ್ಸಿಡೆಂಟ್ ವಿಡಿಯೋ ಹಾಕೋ ಹಾಗಿಲ್ಲ. ಒಂದು ಕಮ್ಯುನಿಟಿ ಗೈಡ್ಲೈನ್ ಇದೆ, ಅದಕ್ಕೆ ನೀವು ಓದ್ಕೊಳ್ಳಿ. ಈಗ ನೀವು ಹೇಳಿದ್ದಕ್ಕೆ ಗೊತ್ತಾಗತ್ತೆ ಅದು ನನ್ನ ಫ್ಯಾಮಿಲಿ ಮೆಂಬರ್ದು ಆಕ್ಸಿಡೆಂಟ್ ವಿಡಿಯೋ ಅಂತ ಹೇಳ್ತಿದ್ದೀರಲ್ಲ, ಅದನ್ನು ಆದಷ್ಟು ಅಪ್ಲೋಡ್ ಮಾಡಿ ಅನ್ಶೀಲ್ಡ್ನಲ್ಲೇ ಇಡಿ, ಪಬ್ಲಿಕ್ಕಿಗೆ ಮಾಡಲಿಕ್ಕೆ ಹೋಗಬೇಡಿ. ಹೆಚ್ಚಾಗಿ ಕಮ್ಯುನಿಟಿ ಗೈಡ್ಲೈನ್ ಆಗುತ್ತೆ. ಮೊನ್ನೆ ನನ್ನ ಫ್ರೆಂಡು ಬಿಜಾಪುರದವರು UK man ಅಂತ ನಿಮಗೆ ಗೊತ್ತಿರಬೇಕು, ಅವರು ಖಾಲಿ ಟಗರಿನ ವಿಡಿಯೋ ಹಾಕಿದ್ದು. ಅಂದರೆ ಒಂದೇ ವಿಡಿಯೋದಲ್ಲಿ 74K ಮಾಡಿಕೊಂಡು 5000 ತಾಸು WHನ್ನು ಮುಗಿಸ್ಕೊಂಡು ಸಬ್ಸ್ಕ್ರೈಬ್ ಇಲ್ದೇ ನನ್ನ ಹತ್ರ ಬಂದಿದ್ದರು. ಸಬ್ಸ್ಕ್ರೈಬನ್ನು ನಾನು ಹೇಗೆ ಕೊಡೋದು ಅಂತ ಹೇಳಿದೆ. ನೀವು ನನ್ನ ಹೆಸರು ಹೇಳ್ಕೊಂಡು KK brother ಕಳಿಸಿದ್ದಾರೆ ಅಂತ ಎಲ್ಲರ ಲೈವಿಗೆ ಹೋಗಿ ನಿಮಗೆ ಕನೆಕ್ಟ್ ಸಿಗತ್ತೆ. ಆ ನಂತರ ನೀವು ಮೋನೋಗೆ ಅಪ್ಲೈ ಹಾಕಬೇಕು ಅಂತ ನಾನು ಹೇಳಿದ್ದೆ. ಅವರು ಅದರಲ್ಲಿ ಕೊನೆಯಲ್ಲಿ ಒಂದು ಸಣ್ಣ ಎಡ್ವರ್ಟ್ ಮಾಡ್ಕೊಂಡ್ರು ಸುಪ್ರಿಯಾ ಸಿಸ್ಟರ್. ಏನು ಗೊತ್ತಾ, ಟಗರು ಗೊತ್ತಲ್ವ ನಿಮಗೆ, ಟಗರು ಮನುಷ್ಯನಿಗೆ ಗುದ್ದುವಂಥದ್ದನ್ನು ಒಂದು ವಿಡಿಯೋನ ಹಾಕಿದ್ದಾರೆ ಅವರು. ಆವಾಗ ಕಮ್ಯುನಿಟಿ ಗೈಡ್ಲೈನಿಂದ ಅವರಿಗೆ ಸ್ಟ್ರೈಕ್ ಬಂದಿದೆ. ಆದರೂ ಮೀರದೇ ಎರಡನೇ ಬಾರಿನೂ ಮತ್ತೆ ಅದನ್ನು ಸ್ವಲ್ಪ ಏನೋ ತಿಳುವಳಿಕೆ ಇಲ್ದೇ ಮತ್ತೆ ಅಪ್ಲೋಡ್ ಮಾಡಿದ್ದಾರೆ, ಡಿಲೀಟ್ ಮಾಡಿ ಮತ್ತೆ ಬಂದಿದೆ. ಈಗ ನೀವು ಆದಷ್ಟು ಬೇಗ ಆ ಆಕ್ಸಿಡೆಂಟ್ ವಿಡಿಯೋಗಳನ್ನು ಎಲ್ಲ ನಾವು ಈ ಪಟಾಕಿ ಸ್ಫೋಟ ಆಗುವಂಥದ್ದು, ಬೆಂಕಿ ಅನಾಹುತದ ವಿಡಿಯೋಗಳನ್ನು, ಮತ್ತು ಈಗ ನೀವು ಹೇಳಿದ್ರಲ್ಲ ಆಕ್ಸಿಡೆಂಟ್ ವಿಡಿಯೋಗಳನ್ನು, ಆಮೇಲೆ ಅವನ್ನ ನಾವು ಆ ಥರದಲ್ಲಿ ಅಪ್ಲೋಡ್ ಮಾಡುವಂಥ ಪರ್ಮಿಷನ್ ನಮಗಿರೋದಿಲ್ಲ. ಅದನ್ನು ನೀವು ಮಾಡಬೇಕಾದ್ರೆ ಯೂಟ್ಯೂಬಿನ ಒಂದಿಷ್ಟು ಕಮ್ಯುನಿಟಿ ಗೈಡ್ಲೈನ್ ಇದ್ದಾವೆ. ನೀವು ಯೂಟ್ಯೂಬ್ನಲ್ಲಿ ಬರೀರಿ ಮೇಲೆ ಗೂಗಲ್ನಲ್ಲಿ ಕಮ್ಯುನಿಟಿ ಗೈಡ್ಲೈನ್ ಸೆಟ್ಟಿಂಗ್ ಮತ್ತು ಕಂಡೀಷನ್ ಅಪ್ಲೈ ಏನು ಅಂತ. ನಿಮಗೆ ಅಲ್ಲಿ ಕನ್ನಡದಲ್ಲಾದರೆ ಕನ್ನಡದಲ್ಲಿ, ಇಂಗ್ಲೀಷ್ನಲ್ಲಾದರೆ ಇಂಗ್ಲೀಷ್ನಲ್ಲಿ ಪ್ರತಿಯೊಂದು ಇದೆ. ನೀವು ಅದು ಇಲ್ಲಿ ಹೇಳಿದ್ರೆ ಒಂದಿಷ್ಟು ವಿಷಯಗಳನ್ನು ನಾವು ಮಾತು ಆಡಬಾರ್ದು, ಅಂತಂಥ ವಿಷಯಗಳಿಗೆ ಕಂಡೀಷನ್ ಅಪ್ಲೈ ಇದಾವೆ ಅಲ್ಲಿ. ಅದನ್ನು ನೋಡಿಕೊಂಡು ಅದನ್ನು ನೀವು ಪೇ ಮಾಡಿ, ಇಲ್ಲ ಅಂತ ಅಂದರೆ ಅದನ್ನು ಡಿಲೀಟ್ ಮಾಡಿ, ಓಕೆನಾ? ಹಾಕೋ ಆಗಿಲ್ಲ ಆ ಥರದ ಒಂದಿಷ್ಟು ವೀಡಿಯೋಗಳನ್ನು ನಾವಿಲ್ಲಿ. ಒಳ್ಳೆಯ ಭವಿಷ್ಯ, ಒಳ್ಳೆಯ ಮಾತು ತುಂಬಿದ ಕೂಡ ತುಳ್ಕೋದಿಲ್ಲ ಅಂತ ಸೂಪರ್ ಅಂತ ಆಯಿತು. ಮಂಜುಳಾ ಸಿಸ್ಟರ್ ಅಂತಿದ್ದಾರೆ, ವನಿತಾ ಸಿಸ್ಟರು ಧರ್ಮ ಅಂತಿದ್ದಾರೆ. ಡಾಲರ್ ಸಿಂಬಲ್ ಗ್ರೀನ್ ಬರ್ತಾ ಇದ್ದು ಬಟ್ ಆಲ್ಸ್ ವೀಡಿಯೋಗೆ ಮಾತ್ರ ಆರೆಂಜ್. ಅದಕ್ಕೆ ಅದು ಹಾಗಾಗಿ ನಿಮಗೆ ಯಾವುದು ತೋರಿಸ್ತಾ ಇದೆ, ಅದು ಆಕ್ಸಿಡೆಂಟ್ ವೀಡಿಯೋ ಅಂತ ನೀವು ಹೇಳ್ತಾ ಇದ್ದೀರಲ್ವಾ, ಹಾಗಾಗಿ ಆ ಥರದ ವೀಡಿಯೋಗಳನ್ನು ಅಪ್ಲೋಡ್ ಮಾಡುವಂಥ ಪರ್ಮಿಷನ್ ನಮಗೆ ಇರೋದಿಲ್ಲ. ಸ್ಟ್ರೈಕ್ ಬಂದುಬಿಡತ್ತೆ ಹೆಚ್ಚು ಕಮ್ಮಿಯಾಗಿ. ನೀವು ಅದನ್ನು ಪಬ್ಲಿಕ್ ಮಾಡಲಿಕ್ಕೆ ಹೋಗಬೇಡಿ. ನನ್ನ ಲೆಕ್ಕದಲ್ಲಿ ಅದನ್ನು ಡಿಲೀಟ್ ಮಾಡೋದು ಉತ್ತಮ ಅಂತ ಅನಿಸುತ್ತೆ. ಹಾಗೂ ನೀವು ಮಾಡಲೇಬೇಕು ಅಂತಾದರೆ ಕಮ್ಯುನಿಟಿ ಗೈಡ್ಲೈನನ್ನು ಗೂಗಲ್ನಲ್ಲಿ ಯೂಟ್ಯೂಬ್ ಕಮ್ಯುನಿಟಿ ಗೈಡ್ಲೈನ್ ಸೆಟ್ಟಿಂಗ್ ಅಂತ ಸರ್ಚ್ ಮಾಡಿ, ಅಲ್ಲಿ ಒಂದಿಷ್ಟು ಸೆಟ್ಟಿಂಗ್ಗಳಿದ್ದಾವೆ, ಪೂರ್ತಿಯಾದ ಸೆಟ್ಟಿಂಗನ್ನು ಓದಿ. ಯಾವ ಲೆಕ್ಕದಲ್ಲಿ ಅಂದರೆ ನೀವು ಮಕ್ಕಳ ವೀಡಿಯೋ ಮಾಡಬೇಕಾದ್ರೆ ಯಾವ ಜಾಗೃತಿಯನ್ನು ವಹಿಸಬೇಕು, ಮತ್ತು ಯಾವ್ಯಾವುದನ್ನು ನಾವು ಒಪ್ಪಿಗೆ ಕೊಡೋದಿಲ್ಲ, ಯಾವುದನ್ನು ಒಪ್ಪಿಗೆ ಕೊಡ್ತಾ ಇದ್ದೀವಿ, ಪ್ರತಿ ಒಂದರದ್ದು ಡೀಟೇಲ್ ಇದೆ, ಅಲ್ಲಿ ಹೋಗಿ ನೋಡ್ಕೊಳ್ಳಿ ಮೊದಲು. ಜೈ ಶ್ರೀ ಊಟ ಆಯಿತಾ ಅಂತಿದ್ದಾರೆ. ಅಣ್ಣಯ್ಯ ಊಟ ಆಯಿತಾ? ಹಾಂ, ಊಟ ಆಗಿದೆ. ಅಣ್ಣಯ್ಯ ಅಣ್ಣಯ್ಯ ಅನ್ನೋರು ಯಾರೂ ಇಲ್ವೇ ನನಗೆ? ಬಾಯಿ ಮುಚ್ಕೊಂಡು ಹೋಗು ಇರಬೇಕು, ಬಾಯಿ ಮುಚ್ಚಿಕೊಂಡು ಇರಬೇಕು ಹೋಗಲು, ನಗು ಬರುತ್ತೆ. ಅಣ್ಣಯ್ಯ ಊಟ ಆಯಿತಾ? ಹಾಂ, ಆಗಿದೆ ಆಗಿದೆ. ಹೌದಾ, ಓಕೆ ಅಣ್ಣ ಅಂತಿದ್ದಾರೆ. ಹಾಂ, ಅದೇ ನಾನು ನಿಮಗೆ ಹೇಗೆ ಕಳಿಸ್ಬೇಕು, ನನ್ನ ಹತ್ರ ಇದೆ ನಾನು ಯೂಸ್ ಮಾಡುವಂತಹ ಕೈನ್ ಮಾಸ್ಟರ್ ಆ್ಯಪ್, ಅದರದ್ದು ಒಂದು ಆ್ಯಪ್ನ ಸಪ್ರೇಟಾಗಿ ನಾನು ತೆಗೆದಿಟ್ಟಿದ್ದೀನಿ. ಅದನ್ನು ನಾನು ಬೇಕಾದವರಿಗೆ ಕೊಡ್ಬೋದು, ಯಾರು ಕೈನ್ ಮಾಸ್ಟರ್ನಲ್ಲಿ ಎಡಿಟ್ ಮಾಡ್ತಾರೆ ಅಂಥವರಿಗೆ ನಾನು ಕೊಡ್ಬೋದು. ಆದರೆ ಕೊಡೋದು ಹೇಗೆ, ಅದು ಸಮಸ್ಯೆ. ಎಡಿಟ್ ಮಾಡಲು ಯಾವ ಆ್ಯಪ್ ಉತ್ತಮ? ನನಗೆ ಗೊತ್ತಿದ್ದ ಹಾಗೆ ನನಗೆ ಕೈನ್ ಮಾಸ್ಟರ್ ಇಷ್ಟ ಆಗುತ್ತೆ. ಮತ್ತು ಅದು ಮೊದಲು ಬಾರಿ ಯಾರು ಏನನ್ನು ಮಾಡಲಿಕ್ಕೆ ಶುರು ಮಾಡಿದ್ದಾರೆ, ಯಾವ ಆ್ಯಪ್ನಲ್ಲಿ ಮಾಡಲಿಕ್ಕೆ ಶುರು ಮಾಡಿದ್ದಾರೆ, ಅದರದ್ದು ಅವ್ರಿಗೆ ಇಷ್ಟ ಆಗುತ್ತೆ. ನನಗೆ ಒಂದಿಷ್ಟು ಜನ ಇನ್ಶಾರ್ಟ್ ಇಷ್ಟ ಅಂತಾರೆ, ಆದರೆ ನನಗೆ ಇನ್ಶಾರ್ಟ್ ಭಾಳ ಸ್ವಲ್ಪ ಕಿರಿಕಿರಿ ಅನಿಸುತ್ತೆ. ನನಗೆ ಕೈನ್ ಮಾಸ್ಟರ್ ಭಾಳ ಈಸಿ ಅನಿಸುತ್ತೆ. ಒಂದಿಷ್ಟು ಜನರಿಗೆ ಕೈನ್ ಮಾಸ್ಟರ್ ಭಾಳ ಕಷ್ಟ ಅನಿಸುತ್ತೆ. ಈಗ ನೀವು ನಮ್ಮ ಶ್ರೀಜಯ ಕಿಚನ್ ಅವರಿಗೆ ಕೇಳಿ, ಅವ್ರು ಹೇಳ್ಬೋದು ನನಗೆ ಕೈನ್ ಮಾಸ್ಟರ್ ಇಷ್ಟ ಅಂದರೆ ನಾನು ಅವರು ಮಾಡೋದು ಒಂದರಲ್ಲೇ. ಹಾಗಾಗಿ ನಿಮ್ಮ ನಿಮ್ಮ ಇಷ್ಟಕ್ಕೆ ಸಂಬಂಧಪಟ್ಟ ಹಾಗೆ ನೀವು ಮಾಡ್ಕೊಳ್ಬೋದು. ಮಾಯಾಲೋಕ ಜೀವನ, ಹಾಯ್ ಬನ್ನಿ, ಹೇಗಿದ್ದೀರಿ? Thank you ನನ್ನ ಲೈವಿಗೆ ಬಂದಿದ್ದಕ್ಕೆ. ಮೊದಲು ಬಾರಿ ನಿಮ್ಮ ಹೆಸರನ್ನು ನೋಡ್ತಾ ಇದ್ದೀನಿ, ಆದರೆ ಬ್ಲೂ ಕೊಟ್ಟಿದ್ದೀನಿ, ಇರ್ಬೋದು ಮೊದಲಿಗೆ ಬಂದಿದ್ದೀರಿ ಅಂತ ಕಾಣುತ್ತೆ. ಓಂ ನಮಃ ಶಿವಾಯ ಅಂತೀರಿ. ಕ್ರಿಯೇಟಿವ್ ಮಂಜುಳಾ ಸಿಸ್ಟರ್ WH ಅಷ್ಟಾಯಿತು ಅಂತ ಕೇಳ್ತಾ ಇದ್ದಾರೆ. ಹೇಳಿ ಹೇಳಿ. Kannada Kasturi, Kannada Kasturi, Kannada Kasturi good ಅಂತಿದ್ದಾರೆ. ಭಾರತ ಮಾತೆ, ಭಾರತ ಮಾತೆ. ಮಾಯಾ ಊಟ ಆಯ್ತಾ ಅಂತಿದ್ದಾರೆ. ಬಾಯಿ ಮುಚ್ಕೊಂಡು ಹೋಗು. <laughs> ಯಾರಿಗೆ ಹಂಗೆ ಹೇಳಿ ಎಡವಟ್ಟಾಗತ್ತೆ ಇದು. ನಾನು ಮಾಯಾ ಊಟ ಆಯ್ತಾ, ಬಾಯಿ ಮುಚ್ಕೊಂಡು ಹೋಗು ಹೀಗೆ ಹೇಳ್ಬೇಕಾಗತ್ತೆ. ಮೊದಲು ನಿಮ್ಮ ಹೆಸರು ಹೇಳ್ಕೊಂಡೇ ಹೇಳಬೇಕು. ಈಗ ನಾನು ಬಾಯಿ ಮುಚ್ಕೊಂಡು ಹೋಗು, ಊಟ ಆಯ್ತಾ ಮಾಯಾ.
ಭಾಳ ಡಿಫ್ರೆಂಟ್ ಹೆಸರು ಇಟ್ಕೊಬರ್ತೀರಾ, ಕನ್ಫ್ಯೂಸ್ ಆಗತ್ತಪ್ಪ ನನಗಿದು. ಓಕೆ, ನೈಸ್ ಅಂತಿದೆ. ಭವಿಷ್ಯ ಒಳ್ಳೆಯ ಭವಿಷ್ಯ. Kannada Kasturi, Kannada Kasturi. Hi brother Mandri Prasanna brother, thank you ನನ್ನ ಲೈವಿಗೆ ಬಂದಿದ್ದಕ್ಕೆ. ಊಟ ಆಯಿತಾ ನಿಮ್ಮದು? ಹೇಗಿದ್ದೀರಿ? ನಿಮ್ಮ ಲೈವಿಗೆ ಬರ್ತೀನಿ, ಒಂದು ಲೈಕ್ ಕೊಟ್ಟು ಹಾಗೆ ಬರೋದಾಗಿದೆ ಬ್ರದರ್, ಭಾಳ ಹೊತ್ತು ಉಳಿಲಿಕ್ಕೆ ಆಗ್ತಿಲ್ಲ. ಯಾರ ಲೈವಿಗೂ ಒಂದು ಮೆಸೇಜು ಮಾಡ್ಲಿಕ್ಕೆ ಆಗ್ತಿಲ್ಲ, ಒಟ್ಟು ಹೇಳ್ತಾ ಇದ್ದೀನಿ ಅಂತಲ್ಲ, ಒಂದ್ರ ಮೇಲೆ ಒಂದು ಸಮಸ್ಯೆ. ಮೊನ್ನೆ ದಿನ ತಂಗಿಯ ಮಗಳು ಆರಾಮಿಲ್ಲ ಅಂತ, ಇನ್ನೊಂದು ದಿವಸ ನಮ್ಮ ಅಜ್ಜ ತೀರ್ಕೊಂಡ್ರು ಅಂತ ಅದೇ ಬದಿ ಆಗಿದೆ. ಅದರಲ್ಲಿ ಈ ಮಾನಿಟೈಸ್ ಟೆನ್ಷನ್ ಒಂದು ಬದಿಗೆ. ಈಗ ಅಪ್ಲೈ ಬಟನ್ ಬಂದಿದೆ ನೋಡಿ ನನಗೆ. ಭಾರತ ಮಾತೆ ಭಾರತ ಮಾತೆ ಅಂತ. ಊಟ ಆಯಿತಾ ಬ್ರದರ್? ಹಾಂ, ಊಟ ಆಗಿದೆ ಪ್ರಸನ್ನ ಬ್ರದರ್, ಹೇಗಿದ್ದೀರಿ? ಆಕಾಶ ದೀಪ ಆಕಾಶ ದೀಪ ಅಂತಿದ್ದಾರೆ. ಗಂಟೆ ನೈಸ್. ಅಂಗೈ ಉಣ್ಬಿಗೆ ಕನ್ನಡಿ ಯಾಕೆ ಅಂದರೆ ಕನ್ನಡ ಪ್ರಸಂಗ. ವನಿತಾ ಸಿಸ್ಟರ್ ಹಾಯ್, ಊಟ ಆಯಿತಾ ಅಂತಿದ್ದಾರೆ. ಮಮತೆ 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 ಅಂತಿದ್ದಾರೆ. ಓಂ ನಮ ಶಿವಾಯ ಅಂದರು. ವನಿತಾ ಸಿಸ್ಟರ್ ಹೇಗಿದ್ದೀರಾ ಅಂತ ಕೇಳ್ತಾ ಇದ್ದಾರೆ. ಹೌದು, ಆಕ್ಸಿಡೆಂಟ್ ಆಗಿ ಬೆಂಕಿಯಲ್ಲಿ ಫುಲ್ ಸುಟ್ಟೋಗಿದ್ದೆ, ಬಟ್ ಅದು ಪಬ್ಲಿಕ್ ಮಾಡಿಲ್ಲ, ರಿಮೂವ್ ಮಾಡ್ತೀನಿ brother, thank you so much. ಹಾಕಬೇಡಿ ಅದನ್ನು, ಕಮ್ಯುನಿಟಿ ಗೈಡ್ಲೈನಿನ ವಿರೋಧ ಆಗುತ್ತೆ, ಕಾಪಿ ಸ್ಟ್ರೈಕ್ ಬರುತ್ತೆ. ಮತ್ತು ನಿಮ್ಮದು ಚಾನಲ್ ಮೋನೋ ಅಂತಲೂ ನೋಡೋದಿಲ್ಲ, 3 ಬಾರಿ ಸ್ಟ್ರೈಕ್ ಕೊಟ್ಟರು ಚಾನಲನ್ನು ಡಿಲೀಟ್ ಮಾಡಿಬಿಡ್ತಾರೆ. ಹಾಕಬೇಡಿ ಅದನ್ನು, ಆದಷ್ಟು ಬೇಗ ಡಿಲೀಟ್ ಮಾಡಿ. ಊರಿಗೆ ಹಸನಾದರೂ ತಾಯಿಗೆ ಮಗ ಅಂತಿದ್ದಾರೆ. ಆಡುವ ಮಕ್ಕಳಿದ್ದರೆ ನಾಡೆಲ್ಲ ಸ್ವರ್ಗ ಅಂತಿದ್ದಾರೆ. ಮಾಯಾಲೋಕ ಜೀವನ ಧನ್ಯವಾದ. ಆಯಿತಾ ಪ್ರಸನ್ನ ಬ್ರದರ್ ಅಂತಿದ್ದಾರೆ. ವನಿತಾ ಸಿಸ್ಟರ್ thank you. ಮಾಯಾ ಲೋಕ ಜೀವನ ನನಗೆ 1 2 3 4 5 6 7 8, ಇನ್ನೂ ನನ್ನ ಹತ್ರ ಒಂದು ಬೊಯ್ದಿಲ್ಲ ಬಟನ್ ನೋಡಿ, ನೀವು 8 ಕೊಡ್ತಾ ಇದ್ದೀರಿ ನನಗೆ. ಮಾಯಾ ಸಿಸ್ಟರ್ thank you. ಆಡುವ ಮಕ್ಕಳಿದ್ದರೆ ನಾಡೆಲ್ಲ ಸ್ವರ್ಗ ಅಂತಿದ್ದಾರೆ, ಗುಡ್ ಅಂತಿದ್ದಾರೆ. ಪ್ರಸನ್ನ ಹಾಯ್ ಅಂತಿದ್ದಾರೆ. ನಮ್ಮ ಇರಬೇಕು ಅಷ್ಟೇ ಹೇಳ್ತೀನಿ ನಾನು, ನಿನಗೆ ಬಾಯಿ ಮುಚ್ಕೊಂಡು ಹೋಗು ಹೇಳೋದಿಲ್ಲ, ಇರಬೇಕು ಅಷ್ಟೇ ತಗೊಂಡು ಹೇಳ್ತೀನಿ. ಸೂಪರ್ ಲೈವ್ ಅಂತಿದೆ Srijaya kitchen, thank you Srijaya kitchen. ಅಕಸ್ಮಾತ್ ನಿಮಗೆ ಆ್ಯಪ್ ಬೇಕು ಅಂತಾದರೆ ನನ್ನ ಇನ್ಸ್ಟಾದಲ್ಲಿ ಒಂದು ಮೆಸೇಜ್ ಮಾಡಿ. ಕನ್ನಡ ಕಸ್ತೂರಿ ಬ್ರೋನೆ ಅಂತಲೇ ಇದೆ ನಂದು ಅಲ್ಲಿನೂ ಕೂಡ ಇನ್ಸ್ಟಾ. ನಾನು ನಿಮಗೆ ಅಲ್ಲಿಂದ ಏನಾದರೂ ಹೇಳಲಿಕ್ಕಾಗತ್ತಾ ನೋಡ್ತೀನಿ, ನಿಮಗೆ ಆ ಆ್ಯಪನ್ನು ಕೊಡ್ತೀನಿ. ಸೂಪರ್ ಸಪೋರ್ಟ್ ಅಂದರೆ ಮಾಯಾ ಲೋಕ ಅವರೇ thank you ಅಂತಿದೆ. Super Prasanna Gowda thank you. ಹಾಗೆಯೇ ಬ್ಯಾಕ್ ಬ್ಯಾಕ್, ಹಾಂ ಇದು ನನ್ನ ಲೆಕ್ಕ ನಮ್ಮ ಗುಂಡಮ್ಮಂದೇ. ಈ ಥರದ ಮೆಸೇಜೆಲ್ಲ ಅವರೇ ಮಾಡೋದು, ಮತ್ತು ಯಾರೂ ಮಾಡೋದಿಲ್ಲ, ಹೇಳಲಿಕ್ಕಾಗಲ್ಲ, ಅವರೇ ಅಂತಲೂ ಹೇಳೋದು ಕಷ್ಟ. ಮಾಯಾ ಒಂದೇ ಸತಿಗೆ ನನಗೆ 8 1 4 4 8. ಚೆನ್ನಾಗಿರುವೆ ನೀವು ಪ್ರಸನ್ನ ಬ್ರದರ್ ಅಂತಿದ್ದೆ. ವನಿತಾ ಸಿಸ್ಟರ್ ಹೋಗಲು ಊಟ ನಗ್ ಅಲ್ವಾ ಬ್ರದರ್, ಎಂತೆಂಥ ಹೆಸರು ಇರ್ತವೆ ಡಿಫ್ರೆಂಟು, ಅದನ್ನು ಹೇಗೆ ಹೇಳೋದು ಹೇಳಿ ನೋಡೋಣ ನಾವೀಗ. ನಾನು ಸೂಪರ್ ವನಿತಾ ಸಿಸ್ಟರ್ ಅಂತ ಲೈಕ್ ಕೊಟ್ಟಿದ್ದೀನಿ ಅಂತ. Prasanna brother thank you. Mayaloka Jeevana thank you. 4 ಕೊಟ್ಟಿದ್ದೀರಿ, ಓಕೆ, ಹಾಂ ಓಕೆ ಮಾಡಿ, ನಾನು ಅದಕ್ಕೆ ಏನು ಅಂತ ನಿಮ್ಗೆ ಉತ್ತರ ಕೊಡ್ತೀನಿ. ಕನ್ನಡ ಕಸ್ತೂರಿ ಕನ್ನಡ ಕಸ್ತೂರಿ ಕನ್ನಡ ಕಸ್ತೂರಿ ಅಂತಿದ್ರೆ ಮತ್ತೆ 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 ಆಕಾಶ ದೀಪ ಆಕಾಶ ದೀಪ. ಮತ್ತು ಅದು ಶ್ರೀಜಾ ಕಿಚನ್ ಸಿಸ್ಟರ್ 76 ಏನು 77 MBನೇನೋ ಇದೆ ಅದು ಆ್ಯಪು. ಅದನ್ನು ನಾನು ನಿಮಗೆ ವಾಟ್ಸಪ್ನಲ್ಲಿ ಕಳಿಸ್ಲಿಕ್ಕೂ ಆಗಲ್ಲ. ಹಾಗಾಗಿ ಒಂದು ಜಿಮೇಲ್ ID ಬೇಕು, ಏನಾದರೂ ಒಂದು ಸಪ್ರೇಟ್ ಆಗಿರೋದು ಬೇಕು. ವಾಟ್ಸಪ್ನಲ್ಲಿ 20 MB ಕಳಿಸ್ಬೋದು ಅಂತ ನನಗೆ ಗೊತ್ತಿದ್ದ ಹಾಗೆ.
ಭಾರತ ಮಾತೆ ಭಾರತ ಮಾತೆ. ನೋಡೋಣ, ಟ್ರೈ ಮಾಡ್ತೀನಿ, ಏನಾದರೂ ಒಂದು ಆಗತ್ತೆ. ನೀವು ಇನ್ಸ್ಟಾದಲ್ಲಿ ಮೆಸೇಜ್ ಮಾಡಿ. ಆಕಾಶದೀಪ ಆಕಾಶದೀಪ ಅಂತಿದ್ದಾರೆ. ಮಾಯಾ ಲೋಕ ಅವರೇ ನೀವು ಮಾತಾಡಿ ಅಂತಿದ್ದಾರೆ. ನಮ್ಮ ಊಟ ಆಯಿತಾ ಪ್ರಸನ್ನ, ನಿಮ್ಮದು ಊಟ ಆಯಿತಾ ಪ್ರಸನ್ನ ಅಂತಿದ್ದಾರೆ. ಕೇಳುವುದು ಆ್ಯಪ್ ದುಡ್ಡು ಕೆಲವೊಂದು ಆ್ಯಪ್ ದುಡ್ಡು ಕೇಳುತ್ತೆ, ಹೌದು. ಆದರೆ ನಾನು ಯೂಸ್ ಮಾಡ್ತಿರುವಂತಹ ಕೈನ್ ಮಾಸ್ಟರ್ ದುಡ್ಡನ್ನು ಕೇಳೋದಿಲ್ಲ ಸಿಸ್ಟರ್. ಅದು ಒಂದು ಥರದಲ್ಲಿ ನನಗೆ ಒಬ್ಬರು ನನ್ನ ಫ್ರೆಂಡು ಕೊಟ್ಟಿದ್ದು, ಮಾನ್ಸೂನ್ ಬ್ರದರ್ ನನಗೆ ಕೊಟ್ಟಿದ್ದು. ಈಗ ಮಾನ್ಸೂನ್ ಬ್ರದರ್ ಬೇರೆ ಏನೋ ಯೂಸ್ ಮಾಡ್ತಿದ್ದಾರೆ ಅಂತ ಕಾಣುತ್ತೆ. ಆದರೆ ನಾನು ಕಾಯಿನ್ ಮಾಸ್ಟರ್ನಲ್ಲೇ ಯೂಸ್ ಮಾಡ್ತಾ ಇದ್ದೀನಿ. ಅದನ್ನು ಈಗ ಒಂದಿಷ್ಟು ಜನರಿಗೆ ಆಗೋರಿಗೆ ಕೊಡ್ಬೋದು. ಅದರಲ್ಲಿ ಯಾವಾಗೂ ಲೋಗೋ ಕಾಣೋದಿಲ್ಲ. ಕೈನ್ ಮಾಸ್ಟರ್ ಯೂಸ್ ಮಾಡೋದಿದ್ರೆ ಹೇಳಿ, ನಿಮಗೂ ನಾನು ಕೊಡ್ತೀನಿ. Thank you, thank you, thank you Vilasini sister. ಇನ್ನು ಕೈನ್ ಮಾಸ್ಟರ್ ಸಾರಿ, ಇದು ನೀವು ಮತ್ತು ಅದು ಇನ್ಶಾರ್ಟ್ನಲ್ಲಿ ಯೂಸ್ ಮಾಡ್ತೀರಿ. ಇನ್ಶಾರ್ಟ್ನಲ್ಲಿ ಒಂದು ವಿಡಿಯೋ ಅಥವಾ ಒಂದು ಅಡ್ವರ್ಟೈಸ್ ನೋಡಿದಾಗ ಆ ಲೋಗೋನ ರಿಮೂವ್ ಮಾಡಲಿಕ್ಕೆ ಒಂದು ಪರ್ಮಿಷನ್ ಇದೆ. ಒಂದು 30 ಸೆಕೆಂಡಿನ ಒಂದು ವಿಡಿಯೋ ಬರುತ್ತೆ. ಆ ಲೋಗೋ ಮೇಲೆ ನೀವು ಟಚ್ ಮಾಡಿದ್ರೆ ಅದು ಹೋಗುತ್ತೆ. ಆದರೆ ಒಂದು 30 ನಿಮಿಷದ 30 ಸೆಕೆಂಡಿನ ಒಂದು ವಿಡಿಯೋ ಇದು ಅಡ್ವರ್ಟೈಸ್ ನೋಡಬೇಕಾಗತ್ತೆ ಅಷ್ಟೇ. ವಿಲಾಸಿನಿ ಊಟ ಆಯಿತಾ ಅಂತಿದ್ದಾರೆ ನಮ್ಮ ಇರಬೇಕು. ಹೋಗಲೋ ಬ್ರದರ್, ಆಯಿತು ನಾ ಬಾಯಿ ಊಟ ಆಯಿತಾ ಅಂತಿದ್ದಾರೆ. ಬಾಯಿ, ಹಾಂ ಇದು ಕರೆಕ್ಟ್ ನೋಡಿ. ಬಾಯಿ ಹಾಯ್ ಊಟ ಆಯಿತಾ ಅಂತಿದ್ದಾರೆ. ಹಾಯ್ ವಿಲಾಸಿನಿ ಸಿಸ್ಟರ್ ಊಟ ಆಯಿತಾ ಅಂತ ಕೇಳ್ತಾ ಇದ್ದಾರೆ ವಸಂತ ಸಿಸ್ಟರ್. ವನಿತಾ ಸಿಸ್ಟರ್ ಊಟ ಆಯಿತಾ ಅಂತಿದ್ದಾರೆ. ವಿಲಾಸಿನಿ ಸಿಸ್ಟರ್ ಆಯಿತು ಸಿಸ್ಟರ್ ಅಂತಿದ್ದಾರೆ ವನಿತಾ ಸಿಸ್ಟರ್. ವನಿತಾ ಮತ್ತೆ ಸಮಾಚಾರ ಏನು ಅಂತ ಕೇಳ್ತಿದ್ದಾರೆ ನಮ್ಮ ಇರಬೇಕು. ಗುಡ್, ನೈಸ್, ಬೆಸ್ಟ್, ಗ್ರೇಟ್ ಅಂತಿದ್ದಾರೆ ವಿಲಾಸಿನಿ ಸಿಸ್ಟರ್. ಹಾಗೆಯೇ ಬುಕ್ ಬುಕ್ ಅಂತ ಬರಿತಾ ಇದ್ದಾರೆ ನಮ್ಮ ಇರಬೇಕು. ಹಾಗೆಯೇ ನಿಜ ಅಂತಿದ್ದಾರೆ, ಹೆಲ್ಪು ಅಂತಿದ್ದಾರೆ ನಮ್ಮ ವಿಲಾಸಿನಿ ಸಿಸ್ಟರ್. ನಮಸ್ಕಾರ ಗುರುಗಳೇ, ಟ್ರೈನ್ನಲ್ಲಿಲ್ವಾ ನೀವೀಗ? 11 ಗಂಟೆ ಆಯಿತು ಗುರುಗಳೇ. ಹುಬ್ಬಳ್ಳಿಗೆ ಹೊಂಟಿದ್ದೀರಿ, ಟ್ರೈನಲ್ಲಿರ್ಬೋದು ಅಥವಾ ಟ್ರೈನಿನ ಹತ್ತತ್ರದಲ್ಲಿ ಹೊಂಟಿದ್ದೀರಿ ಅಂತ ಕಾಣುತ್ತೆ. ಓಕೆ, thank you ನನ್ನ ಲೈವಿಗೆ ಮತ್ತೆ ನೀವು ಜಾಯ್ನ್ ಆಗಿದ್ದಕ್ಕೆ. ಬಿಜಿ ಇದ್ದರೆ ನೋಡಿ ಲೈವಿಂದ ಎಕ್ಸಿಟ್ ಆಗ್ಬೋದು. ಯಾಕಂತೇಳಂದರೆ ಇದಾರಲ್ವಾ ಈಗ ನೀವು ಸಹ ಟ್ರೈನಲ್ಲಿ ಹೋಗುವಂಥವ್ರು, ಹಾಗಾಗಿ ಹೇಳಿದೆ ನಾನು. Thank you, ಮಸ್ತ್ ಲೈವ್, ಧನ್ಯವಾದಗಳು, thank you. ಒಂದು ಬಾರಿಗೆ ಒಂದಿಷ್ಟು ವಿಷಯಗಳನ್ನು ಮುಗಿಸ್ಕೊಂಡೆ. ಈಗ ವಿಲಾಸಿನಿ ಸಿಸ್ಟರ್, ವಿಲಾಸಿನಿ ಸಿಸ್ಟರ್ ನೀವು ಯಾವುದರಲ್ಲಿ ಎಡಿಟ್ ಮಾಡೋದು? ನಿಮಗೆ ಬೇಕಾದರೆ ಹೇಳಿ, ಅದು ಕಳಿಸ್ತೀನಿ ನಾನು ಆ್ಯಪನ್ನು. ನೀವು ಅದರಲ್ಲೇ ಮಾಡೋದಾದರೆ ಮಸ್ಟ್ ಇರಬೇಕು ಬ್ರದರ್, ಹೇಳಿ. ಅದೇ ಈಗ ನೀವೆಲ್ಲ ಇನ್ಶಾರ್ಟನ್ನೇ ಯೂಸ್ ಮಾಡ್ತಾ ಇದ್ದೀರಿ. ಇಲ್ಲ, ರೈಲು ಪ್ರಯಾಣ ರದ್ದು ಆಯಿತು, ಬೇರೆಯವರು ಬರ್ತಾ ಇದ್ದಾರೆ. ಹೌದಾ, ಯಾರು ಬರ್ತಾ ಇದ್ದಾರೆ ಗುರುಗಳೇ? ಮತ್ತು ರೈಲಿನಿಂದ ಹೋಗೋದಾಗಿತ್ತು ಅಂತ ಆಗಿತ್ತಲ್ವಾ? ಹಾಯ್ ಬ್ರದರ್, ಊಟ ಆಯಿತಾ ಅಂತ. ನಾಗು ಸಿಸ್ಟರ್ thank you. ನಿಮ್ಮ ಲೈವಿಗೆ ನಾನು ಬಂದೆ ನಾಗು ಸಿಸ್ಟರ್, ಅಷ್ಟರಲ್ಲಿ ನಿಮ್ಮ ಲೈವ್ ಎಂಡ್ ಆಗಿತ್ತು. ಒಂದು ಲೈಕ್ ಕೊಡಬೇಕಾಗಿತ್ತು ಅಷ್ಟೇ, ಕೊನೆಯಲ್ಲಿ ಒತ್ತಿದೆ ಒಂದು ಲೈಕ್ ಹೋಯಿತು ಅಷ್ಟೇ, ನಿಮ್ಮ ಲೈವಿಗೆ ಮೆಸೇಜ್ ಮಾಡಲಿಕ್ಕೆ ಆಗಲಿಲ್ಲ. ಧನ್ಯವಾದ, thank you ಮತ್ತೆ ಅಂತಿದ್ದಾರೆ ನಾಗು ಸಿಸ್ಟರ್, ಧನ್ಯವಾದಗಳು.
ಅಪ್ಲೈ ಬಟನ್ ಕೊನೆಗೂ ಒಂದು ಅಪ್ಲೈ ಬಟನ್ ಬಂತು, ಇನ್ನೇನು ಅಪ್ಲೈ ಮಾಡಬೇಕು. ಇವತ್ತು ಒಂದು ವಿಡಿಯೋನ ಹಾಕಿದ್ದೀನಿ, ಬಿಗ್ ಬಾಸ್ ಹನುಮಂತು ಅವರದ್ದು ಏನೋ ಒಂದು EMIಗೆ ಮನೆಯವ್ರಿಗೂ ಬ್ಯಾಂಕ್ನವ್ರು ಬಂದಿದ್ದರು ಅನ್ನೋ ಒಂದು ಡೀಟೇಲಿನ ಮೇಲೆ ಅದನ್ನು ಸೇರಿಸ್ಕೊಂಡು ಬಾಕಿ ಸ್ವಲ್ಪ ಜನರಿಗೆ ತಂಡಿಯನ್ನು ಬಿಡಿಸುವ ಲೆವೆಲ್ಲಿಗೆ ಒಂದು ವಿಡಿಯೋ ಮಾಡಾಕಿದ್ದೀನಿ, ಆದಷ್ಟು ಹೋಗಿ ನೋಡಿ. ಹಾಯ್ ನಾಗು ಸಿಸ್ಟರ್, ಊಟ ಆಯ್ತಾ ಅಂತಿದ್ದಾರೆ ನಮ್ಮ ವನಿತಾ ಸಿಸ್ಟರ್. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್ ಅಂತಿದ್ದಾರೆ ನಾಗು ಸಿಸ್ಟರ್. ನಾಗು ಸಿಸ್ಟರ್ ಓಕೆನಾ ಅಂತಿದ್ದಾರೆ. ಓಕೆನಾ, ಈಗ ಹತ್ತತ್ರದಲ್ಲಿ ಎಲ್ಲರದ್ದು ಸಮಸ್ಯೆ. Thank you, thank you, thank you, thank you. ನಿಮ್ಮದು ಅದು ಮೊನ್ನೆ ನೀವು ವಿಡಿಯೋ ನೋಡಿ ಅಂತ ಹೇಳಿದ್ರಲ್ಲ, ನಾನು ನೋಡಿದೆ ವನಿತಾ ಸಿಸ್ಟರ್, ಒಳ್ಳೆ ಸೂಪರ್ ಆಗಿತ್ತು. ಮಕ್ಕಳು ಬೇರೆ ಬೇರೆ ಥರದ ಬಹಳಷ್ಟು ಏನೇನೋ ಮಾಡ್ಕೊಂಡು ತಂದಿದ್ದನ್ನು ನೋಡಿದೆ ಅಲ್ಲಿ, ನನಗೆ ಹಿಡಿಸ್ತು ಆ ವಿಡಿಯೋ. ಅಂಥದ್ದು ಏನಾದರೂ ಸಪ್ರೇಟ್ ಇದ್ದರೆ ನೋಡಲಿಕ್ಕೆ ಮಜಾ ಬರುತ್ತೆ. ಈಶ್ವರ ಪ್ರಿಯ ಹೂವು ತುಂಬೆ, ಈಶ್ವರನ ವಾಹನ ನಂದಿ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಅಂತಿದ್ದಾರೆ ನಮ್ಮ ನಾಗು ಸಿಸ್ಟರ್. ನಾಗು ಅಡುಗೆ ಚಾನಲ್.
वांगी इतक्या इतलो मोठी नगा प्रमाणे दी म्हणल्यार एक 40 रुपये
Vanitha sister hi.
म्हणले पालखी म्हणजे एक वांगो बी पालखी घेना थंय सगळं एक एक केजी वयर आसा.
Nagu sister support message.
नगा प्रमाण म्हणल्यार
Jai Karnataka ಅಂತಿದ್ದಾರೆ ನಮ್ಮ
म्हणल्यार ना खंय इतले मोठ मोठ वांगे
ವನಿತಾ ಸಿಸ್ಟರ್. ನಾಗು ಸಿಸ್ಟರ್ ಜೈ ಶ್ರೀರಾಮ್.
ताका खबर कालची खंयचे नाका म्हणचे.
कापून दी म्हणटा तेका न्हू.
ಊಟ ಆಯಿತಾ? ಹಾಂ, ಊಟ ಆಗಿದೆ. ಊಟ ಮಾಡಿಕೊಂಡು ಲೈವನ್ನು ಮಾಡೋಣ ಅಂತ ಕೂತ್ಕೊಂಡೆ. 10 ನಿಮಿಷ ಲೇಟ್ ಬಂದಿದ್ದು. ಆಹಾ, ಯುವನ ಸಿಸ್ಟರ್ ಬನ್ನಿ ಬನ್ನಿ, ಹೇಗಿದ್ದೀರಿ? ಹಾಯ್, thank you ನನ್ನ ಲೈವಿಗೆ ಬಂದಿದ್ದಕ್ಕೆ. ಬೆಳಗ್ಗೆ 5 ಗಂಟೆಗೆ ವಿಜಯಪುರ ಹೋಗಿ ಹೋಗುವೆ, ಜೊತೆಗೆ ಕೆಲವು ಉಪಕರಣ ಬೇಕಿವೆ ಗುರುಗಳೇ. ಅದಕ್ಕೆ ರೈಲು ಹೋದರೆ ರಾತ್ರಿ ಇಡೀ ನಿದ್ದೆ ಇರಲ್ಲ, ಬೇಡ ಬೆಳಗ್ಗೆ ಹೋಗಿ ಅಂತ ತೀರ್ಮಾನ ಮಾಡಿದೆ ಗುರು. ಹೌದಾ? ಓಕೆ ಓಕೆ, ಹಾಗಿದ್ದರೆ ಪ್ರಾಬ್ಲಮ್ ಇಲ್ಲ. ಆರೋಗ್ಯ ಸಮಸ್ಯೆಯನ್ನು ಮೊದಲು ನೋಡ್ಕೊಳ್ಬೇಕು. ಹಾಗಾಗಿ ನಿಮಗೆ ನಾನು ಕೇಳಿದ್ದು ಅವಾಗ ಎಲ್ಲ ತಯಾರಿಯಲ್ಲಿ ಇಟ್ಕೊಂಡಿದ್ದೀರಾ ಹೇಗೆ ಹೋಗಬೇಕಾದ್ರೆ ಅಂತ. Thank you sister, Swapna sister, ನನ್ನ ಲೈವಿಗೆ ಜಾಯ್ನ್ ಆಗಿದ್ದಕ್ಕೆ ಧನ್ಯವಾದ. ಹಾಯ್ ಸ್ವಪ್ನ ಸಿಸ್ಟರ್, ಊಟ ಆಯಿತಾ ಅಂತಿದ್ದಾರೆ ವನಿತಾ ಸಿಸ್ಟರ್. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಅಂತಿದ್ದಾರೆ ನಮ್ಮ Nagu sister. Thank you, support ಮೆಸೇಜ್ಗಳನ್ನು ಮಾಡ್ತಾ ಇದ್ದಾರೆ. ನಿರ್ಡೋಣಿ ಅಣ್ಣ ಊಟ ಆಯಿತಾ ಅಂತಿದ್ದಾರೆ ನಮ್ಮ ವನಿತಾ ಸಿಸ್ಟರ್. ಜೈ ಶ್ರೀರಾಮ್ ಅಂತಿದ್ದಾರೆ Nagu sister. Kavitha sister, thank you ನನ್ನ ಲೈವಿಗೆ ಬಂದಿದ್ದಕ್ಕೆ. ಈಗ ಹಾಲಿ ನನಗೆ ಖುಷಿ ಕೊಡುವಂಥ ವಿಷಯ ಏನು ಗೊತ್ತಾ, ನಮ್ಮ ಸ್ವಪ್ನ ಸಿಸ್ಟರು, ಕವಿತಾ ಸಿಸ್ಟರು, ನಮ್ಮ ರಜಿಯಾ ಸಿಸ್ಟರ್, ಮತ್ತು ಬಹಳಷ್ಟು ನನ್ನ ಅಕ್ಕ ತಂಗಿಯರು ವಿಡಿಯೋ ಮೇಲೆ ತಲೆ ಕೆಡಿಸ್ಕೊಳ್ತಿದ್ದಾರೆ ಅನ್ನೋದು ಅದೊಂದು ಖುಷಿ. ನಮ್ಮ ಅಂಜಲಿ ಸಿಸ್ಟರು ಕೂಡ ಇವತ್ತು ನಮ್ಮ ಯಾರು ಕವಿತಾ ಸಿಸ್ಟರ್, RJ Kavitha ಸಿಸ್ಟರ್ದು ಒಂದು ವಿಡಿಯೋ ಬಂದಿತ್ತು, ಅದನ್ನು ನೋಡಿದ್ದೀನಿ. ನಾಗು ಸಿಸ್ಟರಿಗೆಲ್ಲ ನಾನಂತ ಹೇಳೋದು, ವಿಡಿಯೋಗಳನ್ನು ಹಾಕಲಿಕ್ಕೆ ಶುರು ಮಾಡಿ, ಇಲ್ಲ ಅಂದರೆ ಗ್ರಾತ್ ಚಾನಲ್ ಕಮ್ಮಿ ಆಗಿರುತ್ತೆ. ಹಾಗಾಗಿ ವನಿತಾ ಸಿಸ್ಟರು ಕೂಡ ವಿಡಿಯೋಗಳನ್ನು ಹಾಕ್ತಾ ಇದ್ದಾರೆ.
ಇನ್ನು ನಮ್ಮ ಸ್ವಪ್ನ ಸಿಸ್ಟರ್ದು ಬಿಡಿ, ಇಂಪಾರ್ಟೆಂಟ್ ವೀಡಿಯೋಗಳು ಬರ್ತಿದ್ದಾವೆ, ಎಲ್ಲ ಮೋಟಿವೇಶನ್ ಸ್ಪೀಚ್ ಕೇಳಲಿಕ್ಕೆ ಬಹಳ ಖುಷಿಯಾಗತ್ತೆ. ವಿಡಿಯೋಗಳನ್ನು ಹಾಕಿ, ವಿಡಿಯೋಗಳನ್ನು ಹಾಕಿ, ಹೆಚ್ಚಾಗಿ ವಿಡಿಯೋಗಳನ್ನು ಬಿಡಬೇಡಿ. ಲೈವನ್ನು ಮಾಡ್ತಾ ಮಾಡ್ತಾ ನೀವು ನಿಮ್ಮ ವಿಡಿಯೋಗಳನ್ನು ಹಾಕೋದನ್ನು ನಿಲ್ಲಿಸ್ತಾ ಇದ್ದೀರಿ, ಹಾಗಾಗಿ ಹಾಕಿ. ಕವಿತಾ ಸಿಸ್ಟರು ನಿಲ್ಲಿಸಿದ್ರು, ನಾನು ಒಂದು ಬಾರಿ ಹೇಳಿದಾಗಿಂದ ಈಗ ಪ್ರತಿದಿನ ವಿಡಿಯೋ ಬರ್ತಾ ಇದ್ದಾವೆ. ನಾನು ನೋಡ್ತಾನೂ ಇದ್ದೀನಿ ಮಧ್ಯೆ ಮಧ್ಯದಲ್ಲಿ ಅವ್ರ ವಿಡಿಯೋಗಳನ್ನು. ಮೋನೋ ಆಯ್ತಾ ಅಣ್ಣ? ಇಲ್ಲ, ಅಪ್ಲೈ ಬಂದಿದೆ, ಹಾಕಿಲ್ಲ ನಾನು. ಒಂದು ಸಣ್ಣ ಸೂತಕದ ಛಾಯೆ ಇದೆ ನನ್ನ ಮೇಲೆ. ನನ್ನ ಅಜ್ಜ ತೀರ್ಕೊಂಡಿದ್ದಾರೆ, ಅಂದರೆ ನನ್ನ ಅಜ್ಜನ ತಮ್ಮ ತೀರ್ಕೊಂಡಿದ್ದಾರೆ, ಅವರು ನನಗೆ ಅಜ್ಜನ ಸಮಾನನಲ್ವಾ, ಹಾಗಾಗಿ ಅದು ಸೂತಕ ಇದ್ದಾಗ ಮಾಡೋದು ಬೇಡ ಅನ್ನೋ ಕಾರಣಕ್ಕೆ ನಿಲ್ಲಿಸಿದ್ದೀನಿ.
ಈ ಇಂಜಿನಿಯರಿಂಗ್ ಪ್ರಯತ್ನ ಸುರೇಶ್ ಅಂತ
ಗುರುವಾರ ದಿನ ನನ್ನ ಸೂತಕ ತೀರತ್ತೆ, 11 ದಿವಸದ ಏನದಿದೆ ಕರ್ಮಗಳು ತೀರತ್ತೆ, ಅದರ ಮೇಲೆ ಅಪ್ಲೈ ಮಾಡ್ತೀನಿ.
ಇಂಜಿನಿಯರಿಂಗ್ ಅಲ್ಲೇ
ಒಂದು ದೇವರಿಗೆ ಪೂಜೆ ಇಲ್ಲ ಮನೆಯಲ್ಲಿ, ಆ ಥರ ಪರಿಸ್ಥಿತಿಯಲ್ಲಿ ಕೈ ಮುಗಿದು ಮಾಡೋಣ ಅಂದರೆ ದೇವರಿಗೆ ಕೈ ಮುಗಿಯ ಏನು ಕೈ ಮುಗಿಬೋದು ಅಷ್ಟೇ, ಆದರೆ ಎಂಥದ್ದು ಮಾಡ್ತಾ ಇಲ್ಲ ನಾವು. ಹಾಗಾಗಿ ಅದನ್ನು ಮಾಡ್ಕೋಬೇಕಾದ್ರೆ ಒಂದು ಪೂಜೆ ಎಲ್ಲ ಮಾಡಿಕೊಂಡು ಒಂದು ಶ್ರದ್ಧೆಯಿಂದ ಒಂದು ಮಾಡೋಣ ಅಂತ ಅಷ್ಟೆ. Thank you super sister. ಊಟ ಇನ್ನೂ ಆಗಿಲ್ಲ ವನಿತಾ ಸಿಸ್ಟರ್, ಇವಾಗ ಮಾಡಬೇಕು ಅಂತಿದ್ದಾರೆ. ಕಾಷ್ಟ ಗುಂಡಮ್ಮ ಹಾಯ್, ಲೈಕ್ ಕೊಟ್ಟೆ ಅಂತಿದೆ, ಧನ್ಯವಾದ, thank you ನನ್ನ ಲೈವಿಗೆ ಬಂದಿದ್ದಕ್ಕೆ. ಸೂಪರ್, ನಿಮ್ಮ ಲೈವಿಗೆ ಹೋಗಿ ನಾನು ಬೆಳಗ್ಗೆ ಸಿಸ್ಟರ್, ಗುಂಡಮ್ಮ ಸಿಸ್ಟರ್ ಲೈಕ್ ಕೊಟ್ಟೆ. ಲೈಕ್ ಕೊಟ್ಕೊಂಡು ಚಾನಲಿಗೆ ಹೋದೆ, ಚಾನಲಲ್ಲಿ ಹೋಗಿ ಒಂದು ವಿಡಿಯೋ ನೋಡಿದೆ, ಅಲ್ಲಿಂದ ಎಕ್ಸೈಟ್ ಆದೆ. ಸುಮಾರು 13 ನಿಮಿಷದ ಏನೋ ಒಂದು ವಿಡಿಯೋ ಇತ್ತಿರಬೇಕು, ಅದನ್ನು ನೋಡಿದ್ದೀನಿ ನಾನು ಇವತ್ತು. 13 ನಿಮಿಷನ 8 ನಿಮಿಷದ್ದು, ಅದು ಒಳ್ಳೇದಿತ್ತು ಆ ವಿಡಿಯೋ, ಅದನ್ನು ನೋಡಿದ್ದೀನಿ. ಸೂಪರ್ ಲೈವ್ ಅಂತಿದ್ದಾರೆ ಕವಿತಾ ಸಿಸ್ಟರ್, ನಿಮ್ಮದು ಕೂಡ ವಿಡಿಯೋ ನೋಡಿದ್ದೀನಿ. ಹಾಯ್ ಸೀಸ್ ಅಂತಿದ್ದಾರೆ ನಮ್ಮ ವನಿತಾ ಸಿಸ್ಟರ್. ಗುರುಗಳೇ, ನನ್ನ ಟೀ ಶರ್ಟ್ ಹೇಗೆ ಬಂತು ನಿಮ್ಮ ಹತ್ತಿರ? ಇದೇ ಟೀ ಶರ್ಟ್ ನಿಮಗೆ ಅದೃಷ್ಟ ಕೊಡುತ್ತೆ ನೋಡಿ. ಹೌದಾ? ಈ ಟೀ ಶರ್ಟ್ ನಿಮ್ಮ ಹತ್ರ ಇತ್ತಾ? ನನ್ನ ಟೀ ಶರ್ಟ್ ನಿಮ್ಮ ಹತ್ತಿರ ಹೇಗೆ ಬಂತು? ಅದೇ ಅದು ಕೂಡಿಸಿದೆ ಗುರುಗಳನ್ನು ಮತ್ತು ಶಿಷ್ಯರನ್ನು ಈ ಥರ ಕೂಡಿಸಿಟ್ಟಿದೆ. ಅದೃಷ್ಟ ಅಲ್ವಾ? ಹೌದು, ಇವತ್ತು ನಾನು ನನ್ನ ವಿಡಿಯೋನ ಇದರಲ್ಲೇ ಮಾಡಿದ್ದೀನಿ. ಮೋನೋ ಆಯಿತಾ ಬ್ರದರ್? ಮೋನೋ ಆಗಿಲ್ಲ, ಅಪ್ಲೈ ಮಾಡಬೇಕು. ಅದರದ್ದೆಲ್ಲ ಇದಾಗಿದೆ, ಅಪ್ಲೈ ಬಟ್ನ ಒತ್ತಿದ್ರೆ ಅಪ್ಲೈ ಆಗುತ್ತೆ. ನಾನೇ ಗುರುವಾರದಿಂದವರೆಗೂ ಕಾಯ್ತಾ ಇದ್ದೀನಿ. ಹಾಯ್ ಬ್ರದರ್, ಬನ್ನಿ ಬನ್ನಿ ಟಾಪಿಕ್ ಬ್ರದರ್, ಏನಿದ್ದೀರಿ, ಹೇಗಿದ್ದೀರಿ? ನಿಡೋಣಿ ಸರ್ ಹೆಲ್ಲೋ ಅಂತಿದ್ದಾರೆ ನಮ್ಮ ಕಷ್ಟ ಗುಂಡಮ್ಮ. ಊಟ ಆಯಿತಾ ಅಂತಿದ್ದಾರೆ ಟಾಪಿಕ್ ಬ್ರದರ್. ಊಟ ಆಗಿಲ್ಲ, ಊಟ ಮಾಡಿದ್ದೀನಿ, ಊಟ ಮಾಡ್ಕೊ ಬಂದಿದ್ದೀನಿ. ಹಾಯ್ ನಿಡೋಣಿ ಅಣ್ಣ ಅಂತಿದ್ದಾರೆ ನಮ್ಮ ಯುವನ ಸ್ವಪ್ನ ಸಿಸ್ಟರ್, thank you. ಓಂ ನಮಃ ಶಿವಾಯ ಅಂತಿದ್ದಾರೆ ನಾಗು ಸಿಸ್ಟರ್. ಹೌದು ಅಣ್ಣ ಅಂತಿದ್ದಾರೆ ಕವಿತಾ ಸಿಸ್ಟರ್. ಟಾಪಿಕ್ ಅಣ್ಣ ಊಟ ಆಯಿತಾ ಅಂತಿದ್ದಾರೆ ನಮ್ಮ ಸ್ವಪ್ನ ಸಿಸ್ಟರ್. ನಾಳೆ ಇದೇ ಟೀ ಶರ್ಟ್ ಮೇಲೆ ವಿಡಿಯೋ ಬರಲಿವೆ. ಹಾಂ, ನಿಮ್ಮದು ಅಲ್ವಾ? ಬನ್ನಿ, ಮಾಡಿ ಮಾಡಿ, ಅದು ಇಂಪಾರ್ಟೆಂಟ್ ಆಗಿರುತ್ತೆ ನೋಡಿ. ನಾನು ಇಲ್ಲಿಂದನೂ ಇದೇ ಥರದಲ್ಲೇ ಒಂದು ವಿಡಿಯೋದಲ್ಲಿ ಮತ್ತೊಂದು ಮಾಡ್ತೀನಿ, ನೀವು ಮಾಡಿ. ಹಾಯ್ ಸ್ವಪ್ನ ತಂಗಿ. ನಾನು ನೋಡಿ ಗುರುಗಳೇ, ನಾನು ಯಾವಾಗೂ ವಿಡಿಯೋ ಮಾಡಲಿಕ್ಕೆ ಅಂತಲೇ ಸಪ್ರೇಟ್ ಆಗಿರೋಂಥದ್ದು ಯಾವುದೂ ಬಟ್ಟೆಗಳನ್ನ ಇಟ್ಕೊಂಡಿಲ್ಲ. ನಾರ್ಮಲ್ ಬಟ್ಟೆ ಏನು ನನ್ನ ಮನೇಲಿ.